ಮಿತ್ರರೇ ನಮಸ್ಕಾರ. ಈ ಸಮಾಜದಲ್ಲಿ ಕೆಲವು ಮಹಿಳೆಯರಿರುತ್ತಾರೆ, ಸಣ್ಣ ವಿಷಯಕ್ಕೂ ಬೇಗ ಕೋಪಗೊಳ್ಳುತ್ತಾರೆ, ಸ್ವಲ್ಪ ಮಾತಿಗೂ ತೀವ್ರವಾಗಿ ಪ್ರತಿಕ್ರಿಯಿಸುತ್ತಾರೆ. ಅವರಿಗೆ ತಕ್ಷಣ ಸಿಡುಕು ಸ್ವಭಾವ ಅನ್ನೋ ಲೇಬಲ್ ಹಾಕಿಬಿಡುತ್ತೇವೆ. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ, ಈ ಕೋಪ ಅವರ ಸ್ವಭಾವವೇ ಅಥವಾ ಅವರು ಮೌನವಾಗಿ ಸಹಿಸಿಕೊಂಡ ನೋವಿನ ಪರಿಣಾಮವೇ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಅದನ್ನೇ ತಿಳಿದುಕೊಳ್ಳೋಣ. ಸಿಡುಕು ಸ್ವಭಾವದ ಮಹಿಳೆಯರಲ್ಲಿ ಮಾತ್ರ ಕಾಣಿಸುವ ಹನ್ನೆರಡು ನಿಜವಾದ ಲಕ್ಷಣಗಳು. ಹಾಗಾದರೆ ಈ ಸಿಡುಕು ಸ್ವಭಾವ ಎಂದರೇನು? ಸಿಡುಕು ಸ್ವಭಾವ ಎಂದರೆ ಯಾವಾಗಲೂ ಕೋಪದಲ್ಲಿರುವುದಲ್ಲ, ಒಳಗೆ ತುಂಬಿಕೊಂಡಿರುವ ಭಾವನೆಗಳು, ಹೇಳಿಕೊಳ್ಳಲಾಗದ ನೋವುಗಳು, ಯಾರಿಗೂ ಅರ್ಥವಾಗದ ಒತ್ತಡ, ಈ ಎಲ್ಲವೂ ಸೇರಿ ಹೊರಗೆ ಕೋಪದ ರೂಪದಲ್ಲಿ ಬರುತ್ತದೆ. ಬಹುತೇಕ ಸಿಡುಕು ಮಹಿಳೆಯರು ಕೆಟ್ಟವರಲ್ಲ, ಅವರು ತುಂಬಾ ಸೆನ್ಸಿಟಿವ್ ಮತ್ತು ಭಾವನಾಶೀಲರು. ಲಕ್ಷಣ ಒಂದು, ಸಣ್ಣ ಮಾತಿಗೂ ತೀವ್ರ ಪ್ರತಿಕ್ರಿಯೆ. ಸಾಮಾನ್ಯವಾಗಿ ಕೇಳುವ ಒಂದು ಪ್ರಶ್ನೆಯೂ ಕೂಡ ಅವರಿಗೆ ಟೀಕೆಯಂತೆ ಭಾಸವಾಗುತ್ತದೆ. ಏಕೆಂದರೆ ಅವರು ಈಗಾಗಲೇ ಮನಸ್ಸಿನಲ್ಲಿ ಹತ್ತು ಪ್ರಶ್ನೆಗಳ ಜೊತೆ ಹೋರಾಡುತ್ತಿರುತ್ತಾರೆ. ಅವರ ಕೋಪ ಅವರ ಮನಸ್ಸಿನ ಗೊಂದಲ. ಲಕ್ಷಣ ಎರಡು, ಒಳಗೊಳಗೆ ಎಲ್ಲವನ್ನೂ ಇಟ್ಟುಕೊಳ್ಳುವುದು. ಸಿಡುಕು ಸ್ವಭಾವದ ಮಹಿಳೆಯರು ತಮ್ಮ ನೋವನ್ನು ಎಲ್ಲರ ಜೊತೆಯಲ್ಲಿ ಹಂಚಿಕೊಳ್ಳುವುದಿಲ್ಲ. ಅವರು ನಾನೇ ನೋಡಿಕೊಳ್ಳುತ್ತೇನೆ, ಇತರರಿಗೆ ಸುಮ್ಮನೆ ತೊಂದರೆ ಯಾಕೆ ಎನ್ನುವ ಮನಸ್ಥಿತಿಯವರು. ಆದರೆ ಈ ಮೌನವೇ ಒಮ್ಮೆ ಸಿಡಿತವಾಗಿ ಹೊರಬರುತ್ತದೆ. ಲಕ್ಷಣ ಮೂರು, ಅತಿಯಾದ ನಿರೀಕ್ಷೆಗಳು. ಅವರು ಇತರರಿಂದ ತುಂಬಾ ನಿರೀಕ್ಷಿಸುತ್ತಾರೆ, ಏಕೆಂದರೆ ಅವರು ಇತರರಿಗಾಗಿ ಯಾವಾಗಲೂ ಸಹಾಯ ಮಾಡಲು ಮುಂದಾಗುವ ಸ್ವಭಾವ. ಆದರೆ ನಿರೀಕ್ಷೆ ಪೂರೈಸಿದಾಗ ಕೋಪ, ನಿರಾಶೆ, ನೋವು ಎಲ್ಲವೂ ಒಂದೇ ಸಮಯಕ್ಕೆ ಬರುತ್ತದೆ. ಲಕ್ಷಣ ನಾಲ್ಕು, ತಕ್ಷಣ ಕೋಪ, ನಂತರ ಪಶ್ಚಾತ್ತಾಪ. ಸಿಡುಕು ಮಹಿಳೆಯರ ಒಂದು ವಿಶೇಷ ಗುಣವೇನೆಂದರೆ ಕೋಪ ಬಂದ ಕ್ಷಣ ಮಾತು ಹೊರಬರುತ್ತದೆ, ಆದರೆ ಸ್ವಲ್ಪ ಹೊತ್ತಿನಲ್ಲಿ ಅವರಿಗೆ ನೋವಾಗುತ್ತದೆ. ನಾನು ಹೀಗೆ ಮಾತನಾಡಬಾರದಿತ್ತು ಎನ್ನುವ ಪಶ್ಚಾತ್ತಾಪ ಅವರಿಗೆ ಕಾಡುತ್ತದೆ. ಲಕ್ಷಣ ಐದು, ತುಂಬಾ ಸೆನ್ಸಿಟಿವ್ ಹೃದಯ. ಅವರು ಹೊರಗೆ ಗಟ್ಟಿಯಾಗಿ ಕಾಣಬಹುದು, ಆದರೆ ಒಳಗೆ ತುಂಬಾ ನಾಜೂಕಾದ ಹೃದಯ. ಸಣ್ಣ ನಿರ್ಲಕ್ಷ್ಯವು ಅವರಿಗೆ ದೊಡ್ಡ ಗಾಯವಾಗುತ್ತದೆ. ಅದನ್ನು ಅವರು ಕೋಪದ ಮೂಲಕ ಮುಚ್ಚಿಕೊಳ್ಳುತ್ತಾರೆ. ಲಕ್ಷಣ ಆರು, ನಿಯಂತ್ರಣ ತಪ್ಪಿದ ಒತ್ತಡ. ಮನೆ, ಕೆಲಸ, ಸಂಬಂಧ, ಜವಾಬ್ದಾರಿ ಎಲ್ಲವೂ ಒಬ್ಬರ ಮೇಲೆ ಬೀಳುವಾಗ ಮನಸ್ಸು ದಣಿಯುತ್ತದೆ, ತಾಳ್ಮೆ ಕಡಿಮೆಯಾಗುತ್ತದೆ. ಆದ್ದರಿಂದಲೇ ಈ ಸಿಡುಕುತನ ಸ್ವಭಾವ ಬರುತ್ತದೆ. ಲಕ್ಷಣ ಏಳು, ತಮ್ಮನ್ನೇ ತಾವು ದೋಷಾರೋಪಣೆ ಮಾಡುವುದು. ಕೋಪ ತೋರಿಸಿದ ಬಳಿಕ ಅವರು ತಮ್ಮನ್ನೇ ತಾವೇ ಕೇಳಿಕೊಳ್ಳುತ್ತಾರೆ, ನಾನು ಹೀಗೆ ಯಾಕೆ? ನಾನು ಒಳ್ಳೆಯವಳು ಅಲ್ಲವಾ? ಹೀಗೆ ಒಳಒಳಗೆ ನೊಂದುಕೊಳ್ಳುವುದು ಅವರ ಕೋಪಕ್ಕಿಂತ ಅಪಾಯಕಾರಿ. ಲಕ್ಷಣ ಎಂಟು, ಅರ್ಥವಾಗಬೇಕು ಎಂಬ ಆಸೆ. ಅವರಿಗೆ ಯಾರಾದರೂ ಶಾಂತವಾಗಿ ಕೇಳಬೇಕು ಅನ್ನೋ ಆಸೆ ಇರುತ್ತದೆ. ಉಪದೇಶ ಬೇಡ, ತೀರ್ಪು ಬೇಡ, ನಿನ್ನ ಮಾತು ನನಗೆ ಅರ್ಥ ಆಯ್ತು ಎನ್ನುವ ಒಂದು ವಾಕ್ಯ ಸಾಕು. ಲಕ್ಷಣ ಒಂಬತ್ತು, ಪ್ರೀತಿಯಲ್ಲಿ ತುಂಬಾ ತೀವ್ರ. ಸಿಡುಕು ಸ್ವಭಾವದ ಮಹಿಳೆ ಪ್ರೀತಿಸಿದರೆ ಸಂಪೂರ್ಣವಾಗಿ ಪ್ರೀತಿಸುತ್ತಾಳೆ. ಅದೇ ಪ್ರೀತಿಯಲ್ಲಿ ನೋವಾದರೆ ಕೋಪವು ತೀವ್ರವಾಗುತ್ತದೆ. ಏಕೆಂದರೆ ಅವರ ಪ್ರೀತಿ ಸಾಮಾನ್ಯದಲ್ಲ. ಲಕ್ಷಣ ಹತ್ತು, ಒಂಟಿತನ. ಕೋಪ ತೋರಿಸಿದ ಕಾರಣಕ್ಕೆ ಅವರು ನಿಧಾನವಾಗಿ ಒಂಟಿಯಾಗುತ್ತಾರೆ. ನನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳಲ್ಲ ಎನ್ನುವ ಭಾವನೆ ಗಟ್ಟಿಯಾಗುತ್ತದೆ. ಈ ಗಟ್ಟಿತನವೇ ಸಿಡುಕುತನವನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಲಕ್ಷಣ ಹನ್ನೊಂದು, ಎಲ್ಲವನ್ನು ತಾನೇ ಹೊತ್ತುಕೊಳ್ಳುವ ಸ್ವಭಾವ. ಸಿಡುಕು ಸ್ವಭಾವದ ಮಹಿಳೆಯರು ನಾನೇ ಮಾಡುತ್ತೇನೆ ಅನ್ನುವ ಮನಸ್ಥಿತಿಯವರು. ಮನೆಯಾಗಲಿ, ಕೆಲಸವಾಗಲಿ, ಸಂಬಂಧಗಳ ಜವಾಬ್ದಾರಿಯಾಗಲಿ ಎಲ್ಲವನ್ನು ತಮ್ಮ ಮೇಲೆ ಹಾಕಿಕೊಳ್ಳುತ್ತಾರೆ. ಸಹಾಯ ಕೇಳುವುದನ್ನು ದುರ್ಬಲತೆ ಎಂದು ಭಾವಿಸುತ್ತಾರೆ. ಈ ಅತಿಯಾದ ಹೊರೆ ಒಮ್ಮೆ ಕೋಪವಾಗಿ ಹೊರಬರುತ್ತದೆ. ಲಕ್ಷಣ ಹನ್ನೆರಡು, ಗೌರವಕ್ಕೆ ಅತಿಯಾದ ಮಹತ್ವ. ಅವರಿಗೆ ಹಣಕ್ಕಿಂತ ಮಾತಿಗಿಂತ ಗೌರವ ತುಂಬಾ ಮುಖ್ಯ. ಮಾತಿನಲ್ಲಿ ನಿರ್ಲಕ್ಷ್ಯ, ತೀರಾ ಲಘುವಾಗಿ ಮಾತನಾಡುವುದು, ಅವರ ಭಾವನೆಗಳನ್ನು ತಳ್ಳಿಹಾಕುವುದು, ಇವೆಲ್ಲವೂ ಅವರಿಗೆ ತೀವ್ರ ಕೋಪ ತರಿಸುತ್ತದೆ. ಕೋಪದ ಹಿಂದೆ ಇರುವ ಕಾರಣ ನನ್ನನ್ನು ಮೌಲ್ಯವಿಲ್ಲದವಳಂತೆ ನೋಡಿದರು ಎನ್ನುವ ನೋವು. ಸಿಡುಕು ಮಹಿಳೆಯರನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು? ಅವರಿಗೆ ಸಮಯ ಕೊಡಿ, ಮಾತು ಮಧ್ಯೆ ನಿಲ್ಲಿಸಬೇಡಿ. ಕೋಪದ ಹಿಂದೆ ಇರುವ ಕಾರಣವನ್ನು ನೋಡಿ. ಅವರ ಸ್ವಭಾವವಲ್ಲ, ಅವರ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ. ಸಿಡುಕು ಮಹಿಳೆಯರಿಗೆ ಒಂದು ಮಾತು, ನೀವು ಕೆಟ್ಟವರಲ್ಲ, ನೀವು ದುರ್ಬಲರೂ ಅಲ್ಲ, ನೀವು ತುಂಬಾ ಅನುಭವಿಸಿದವರು, ತುಂಬಾ ಸಹಿಸಿಕೊಂಡವರು. ನಿಮ್ಮ ಭಾವನೆಗಳನ್ನು ಹೇಳಿಕೊಳ್ಳಲು ಕಲಿಯಿರಿ. ಮೌನವೇ ಯಾವಾಗಲೂ ಶಕ್ತಿಯಲ್ಲ. ಕೊನೆಯದಾಗಿ ಹೇಳುವುದೇನೆಂದರೆ, ಸಿಡುಕು ಸ್ವಭಾವದ ಮಹಿಳೆಯರು ಸಮಾಜಕ್ಕೆ ತೊಂದರೆಯಲ್ಲ, ಅವರು ಸಮಾಜಕ್ಕೆ ಹೆಚ್ಚು ಅರ್ಥ ಮಾಡಿಕೊಳ್ಳುವ ಅಗತ್ಯ ಇರುವವರು. ಈ ವಿಡಿಯೋ ನೋಡಿದ ಮೇಲೆ ಯಾರಾದರೂ ನಿಮ್ಮ ನೆನಪಿಗೆ ಬಂದಿದ್ದರೆ ಅವರ ಮೇಲೆ ಕೋಪಗೊಳ್ಳಬೇಡಿ. ಒಮ್ಮೆ ಅವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಿ. ಮಿತ್ರರೇ, ನಿಮಗೆ ಈ ಒಂದು ವಿಡಿಯೋ ಹೇಗೆನಿಸಿತು? ವಿಡಿಯೋ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ, ಹಾಗೆ ಹೈಪ್ ಮಾಡುವುದನ್ನು ಮರೆಯದಿರಿ. ಹೀಗೆ ಬೇರೆ ಬೇರೆ ರೀತಿಯ ವಿಡಿಯೋಗಳಿಗಾಗಿ LOK DIARIES channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು ತಮಗೆಲ್ಲರಿಗೂ.